Assistant Professor ಆಗಬೇಕೆಂದು ಕನಸು ಕಾಣ್ತೀರಾ? KSET two thousand twenty five notification ಹೊರಬಂದಿದೆ. Eligibility, important dates ಹಾಗೂ ಅರ್ಜಿ ಪ್ರಕ್ರಿಯೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ನಮಸ್ಕಾರ ಸ್ನೇಹಿತರೆ, Quick Info Karnataka ಕ್ಕೆ ಸ್ವಾಗತ. ಇಂದು ನಾವು KSET two thousand twenty five ಕುರಿತು ಸಂಪೂರ್ಣ ಮಾಹಿತಿ ನೋಡೋಣ. ನೋಟಿಫಿಕೇಶನ್ನಲ್ಲಿರುವ eligibility, last date, exam details ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಪಿ ಪಿ ಟಿ ಮುಖಾಂತರ ಕ್ಲಿಯರ್ ಆಗಿ ಅರ್ಜಿ ಪ್ರೊಸೆಸ್ ತೋರಿಸ್ತೀನಿ. ಹಾಗಾಗಿ ವಿಡಿಯೋವನ್ನು ಲಾಸ್ಟ್ ತನಕ ನೋಡಿ. ಇದೇ ಅಫಿಷಿಯಲ್ ನೋಟಿಫಿಕೇಶನ್. ಈ ಅಫಿಷಿಯಲ್ ನೋಟಿಫಿಕೇಶನ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ನೋಡಬಹುದು. ನಾನು ಇದು ಇದು ಈ ನೋಟಿಫಿಕೇಶನ್ ನಾನು ಮುಖ್ಯ ಅಂಶಗಳನ್ನು ತಗೊಂಡು ಪಿ ಪಿ ಟಿ ಮುಖಾಂತರ ನಿಮಗೆ ತೋರಿಸ್ತೀನಿ. Karnataka State Eligibility Test K SET two thousand twenty five. Post ಮತ್ತು ಶಿಕ್ಷಣ ಅರ್ಹತೆ. Post ಯಾವುದು? Assistant Professor. ಶಿಕ್ಷಣ ಅರ್ಹತೆ ಏನಿರಬೇಕು? ಮಾಸ್ಟರ್ಸ್ ಡಿಗ್ರಿ ಆಗಿರಬೇಕು ಅಥವಾ ಪಿ ಎಚ್ ಡಿ ಆಗಿರಬೇಕು. ಮಾಸ್ಟರ್ಸ್ ಡಿಗ್ರಿ ಇನ್ನೂ ಓದ್ತಿದ್ದೀರಾ ಅಂದರೆ, ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಓದ್ತಿದ್ದೀರಾ ಆದರೆ ಆದರೆ ಕೂಡ ನೀವು ಅಪ್ಲಿಕೇಶನ್ ಹಾಕಬಹುದು. ಅರ್ಹತಾ ನಿಬಂಧನೆಗಳು: ಜನರಲ್ ಕ್ಯಾಟಗರಿಗೆ ಕನಿ ಮಿನಿಮಮ್ ಫಿಫ್ಟಿ ಫೈವ್ ಪರ್ಸೆಂಟ್ ಆಗಿರಬೇಕು ನಿಮ್ಮದು average. S C, S T, P W D, O B C, transgender ಅವರಿಗೆ ಫಿಫ್ಟಿ ಪರ್ಸೆಂಟ್ ಆಗಿರಬೇಕು. ಏಜ್ ಲಿಮಿಟ್ ಏನಿಲ್ಲ, ಯಾರಾದರೂ ಅಪ್ಲಿಕೇಶನ್ ಹಾಕಬಹುದು. Application fees S C, S T category one, P W D, ಟ್ರಾನ್ಸ್ಜೆಂಡರಿಗೆ seven hundred ಇದೆ. ಬೇರೆ ಎಲ್ಲ ಕ್ಯಾಟಗರೀಸಿಗೆ ಥೌಸಂಡ್ ರುಪೀಸ್ ಇದೆ. ಪರೀಕ್ಷೆ ವಿಧಾನ ಮತ್ತು ಪರೀಕ್ಷಾ ದಿನಾಂಕ. ಪರೀಕ್ಷೆ ನೋಡ್ರಿ, ಎರಡನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರಕ್ಕಿದೆ. ಎರಡು ಪತ್ರಿಕೆಗಳು ಇರ್ತವೆ, paper one and paper two. ಎರಡು ಸೇರಿಸಿ ಮುನ್ನೂರು ಮಾರ್ಕ್ಸಿಗೆ ಇರ್ತವೆ. ಪಡೆಯಬೇಕಾದ ಕನಿಷ್ಠ ಪರ್ಸೆಂಟೇಜ್ ಅಂಕಗಳು ಎಷ್ಟಂದರೆ, ಜನರಲ್ಗೆ ಫಾರ್ಟಿ ಪರ್ಸೆಂಟ್ ಕನಿಷ್ಠ ಇರಬೇಕು. S C, S T, P W D, transgender ಎಲ್ಲ ಕ್ಯಾಟಗರೀಸಿಗೆ ಥರ್ಟಿ ಫೈವ್ ಪರ್ಸೆಂಟ್ ಮಿನಿಮಮ್. ಈಗ ನಾವು ಟೆಸ್ಟ್ ಸೆಂಟರ್ಸ್ ನೋಡೋಣ. ಇಲ್ಲಿ ಫಸ್ಟು ಪಾರ್ಟ್ ಎನಲ್ಲಿ ಕೆಲವು ಸಬ್ಜೆಕ್ಟ್ಸ್ ಕೊಟ್ಟಿದ್ದಾರೆ, ನೀವು ನೋಡಬಹುದು. ಪಾಸ್ ವಿಡಿಯೋ ಪಾಸ್ ಮಾಡಿ ನೋಡಿ. ಈ ಸಬ್ಜೆಕ್ಟ್ಸಿಗೆ ಟೆಸ್ಟ್ ಸೆಂಟರ್ಸ್ ಬಂದು ಇಲ್ಲಿವೆ: ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು. ಈ ಪಾರ್ಟ್ ಎ ಸಬ್ಜೆಕ್ಟ್ಸಿಗೆ ಇಷ್ಟರಲ್ಲಿ ನೀವು ಯಾವುದಾದ್ರೂ ಒಂದು ಸೆಂಟರ್ ಚೂಸ್ ಮಾಡ್ಬೋದು. ಅದೇ ಪಾರ್ಟ್ ಬಿನಲ್ಲಿ ಯಾವ ಸಬ್ಜೆಕ್ಟ್ಸ್ ಕೊಟ್ಟಿದ್ದಾರೆ, ಇದು ಪಾಸ್ ಮಾಡಿ ನೋಡ್ಬೋದು. ಅವರಿಗೆ ಬರೀ ಒಂದೇ ಸೆಂಟರ್ ಇದೆ, ಅದು ಬೆಂಗಳೂರು. ಇಂಪಾರ್ಟೆಂಟ್ ಡೇಟ್ಸ್: ಅರ್ಜಿ ಸ್ಟಾರ್ಟ್ ಆಗಿರೋದು ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ದಿನಾಂಕ ಬಂದು ಇಪ್ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರವೇಶ ಪತ್ರ ಬಿಡುಗಡೆ ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪರೀಕ್ಷೆ ದಿನಾಂಕ ಎರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಸಿಲೆಬಸ್ ಬಗ್ಗೆ ನೋಡೋದಾದರೆ, ಅಫಿಷಿಯಲ್ ನೋಟಿಫಿಕೇಶನ್ನಲ್ಲಿ ಈ ಇದು ಅಫಿಷಿಯಲ್ ನೋಟಿಫಿಕೇಶನ್. ಈ ನೋಟಿಫಿಕೇಶನ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಈ ನೋಟಿಫಿಕೇಶನ್ನಲ್ಲಿ K SET two thousand twenty five syllabus ಅಂತಿದೆ. ಇದರಲ್ಲಿ ಪ್ರತಿ ಸಬ್ಜೆಕ್ಟಿಗೆ ಸಿಲೆಬಸ್ ಇದೆ, ನೀವು ಇದನ್ನು ನೋಡಬಹುದು. ಹಾಗಾದರೆ ಸ್ನೇಹಿತರೆ, K SET two thousand twenty five notification ಬಗ್ಗೆ ಎಲ್ಲ ಮುಖ್ಯ ಮಾಹಿತಿಗಳನ್ನು ನೋಡಿದ್ವಿ. Eligibility, dates, application process, last date September ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ಮರೆಯಬೇಡಿ. ಈ ವಿಡಿಯೋ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಮತ್ತಷ್ಟು ಗೌರ್ಮೆಂಟ್ ಜಾಬ್ಸ್ ಮತ್ತು ಎಕ್ಸಾಮ್ ಅಪ್ಡೇಟ್ಸ್ಗಾಗಿ ನಮ್ಮ Quick Info Karnataka channel subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.